बाळूमामाचं नावानं चांग ಬಲೋ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಸಂತ ಶ್ರೇಷ್ಠ ಸದ್ಗುರು ಬಾಳು ಮಾಮ ಕಲಿಯುಗ ಕಂಡ ನಡೆದಾಡುವ ದೇವರು. adamapura ಕ್ಷೇತ್ರದಲ್ಲಿ ನೆಲೆಸಿರುವ ಇವರು ನ್ಯಾಯದ ಮಾರ್ಗದಲ್ಲಿ ನಡೆಯಿರಿ, ನಿಮ್ಮ ಬೆನ್ನ ಹಿಂದೆ ನಾನಿದ್ದೇನೆ ಎಂದು ತನ್ನ ಭಕ್ತರಿಗೆ ಹೇಳುತ್ತಾ ಬೇಡಿದ್ದನ್ನು ನೀಡಿ ಪೊರೆಯುವಂತಹ ದೇವರು. ಇವರು ಮಾಡಿದ ಪವಾಡಗಳು ಸಾವಿರಾರು. ಅಂಥದ್ದರಲ್ಲಿ ಇವರು ಮಾಡಿದ ಮಹಾಪವಾಡವೊಂದನ್ನು ಇಂದು ನೋಡ ಹೊರಟಿದ್ದೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿರಿ. ಬಂಧುಗಳೇ, ನಿಮಗೆಲ್ಲ ತಿಳಿದಿರುವಂತೆ ಸಂತ ಶ್ರೇಷ್ಠ ಬಾಳುಮಾಮ ಸಾಕ್ಷಾತ್ ಶಿವನ ಅವತಾರ. ಭೂಮಿ ಮೇಲೆ ಇರುವ ಎಲ್ಲ ಜೀವರಾಶಿ, ಜಡವಸ್ತು, ಪಂಚಭೂತಗಳು ಬಾಳುಮಾಮರ ಆಜ್ಞೆಯನ್ನು ಪಾಲಿಸುತ್ತಿದ್ದವು. ಅದಕ್ಕೆ ಉದಾಹರಣೆ ಎಂಬಂತೆ ಬಾಳುಮಾಮ ಮತ್ತು ಅವರ ಕುಟುಂಬ ಹಾಗೂ ಅವರ ಸಂಬಂಧಿಕರು, ಊರಿನ ಕೆಲ ಕುರಿ ಮೇಯಿಸುವವರು ಎಲ್ಲರೂ ಸೇರಿ ಹೆಂಡರು ಮಕ್ಕಳೊಂದಿಗೆ ಗುಂಪು ಗುಂಪಾಗಿ ಕುರಿ ಮೇಯಿಸಲು ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗುತ್ತಿದ್ದರು. ಆವಾಗ ಅವರು ಬೆಳಗಾವಿಯಿಂದ ವಿಜಯಪುರ ಕಡೆಗೆ ಬರಬೇಕಾಗಿತ್ತು. ಯಾಕೆಂದರೆ ವಿಜಯಪುರ ಜಿಲ್ಲೆಯಲ್ಲಿ ಕೃಷ್ಣಾ ನದಿಗೆ ಬಂದು ಸೇರುವ ಒಂದು ಉಪನದಿ ಹರಿಯುತ್ತದೆ. ಅದರ ಹೆಸರು ದೋಣಿ ನದಿ. ಈ ದೋಣಿ ನದಿ ಉಗಮ ಆಗುವುದು ಜತ್ತ ತಾಲೂಕಿನ ಬೆಳ್ಳೂರ ಗ್ರಾಮದಲ್ಲಿ. ಅಲ್ಲಿಂದ ಅದು ವಿಜಯಪುರ ಜಿಲ್ಲೆಯ ಕೋಟ್ಯಾಳ, ಹೊನವಾಡ, ಧನ್ಯಾಳ, ದಾಸ್ಯಾಳ, ಸಾರವಾಡ ಈ ಪ್ರದೇಶಗಳಲ್ಲಿ ಹರಿದು ಹೋಗುತ್ತದೆ. ಈ ದೋಣಿ ನದಿಯ ಅದಿಬದಿಯಲ್ಲಿ ಬೆಳೆಯುವ ಹುಲ್ಲು ಬಲು ಶ್ರೇಷ್ಠವಾದದ್ದು. ಬಾಳು ಮಾಮ ಹೇಳುತ್ತಿದ್ದರು, ಕುರಿಗಳು ಕೇವಲ ಮೂರು ತಿಂಗಳು ಈ ದೋಣಿ ನದಿಯ ತೀರದಲ್ಲಿ ಮೇಯ್ದರೆ ಒಂದು ವರ್ಷ ಪೂರ್ತಿ ಕುರಿಗಳ ಮೈಯಲ್ಲಿ ಶಕ್ತಿ ಇರುತ್ತದೆ ಮತ್ತು ಕುರಿಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಹಾಗಾಗಿ ಕುರಿಗಳಿಗೆ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲ ಎಂದು ಬಾಳು ಮಾಮ ಹೇಳುತ್ತಿದ್ದರಂತೆ. ಹಾಗಾಗಿ ಅವರು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯಿಂದ ವಿಜಯಪುರ ಕಡೆಗೆ ಬರುವಾಗ ದಾರಿಯಲ್ಲಿ ಕೃಷ್ಣಾ ನದಿ ದಾಟಬೇಕಾಗಿತ್ತು. ಜಮಖಂಡಿಯ ಹತ್ತಿರ ಪಡಸಲಗಿ ಎಂಬ ಊರಿನ ಹತ್ತಿರ ಇರುವ ಒಂದು ಆ ನದಿ ಹರಿಯುವ ಜಾಗದಲ್ಲಿ ಬ್ರಿಟಿಷರು ಒಂದು ಚಿಕ್ಕ ಕಲ್ಲಿನ ಸೇತುವೆಯನ್ನು ನಿರ್ಮಿಸಿದ್ದರು. ಆದರೆ ಆ ವರ್ಷ ಮಳೆ ಎಷ್ಟು ಬಂದಿತ್ತೆಂದರೆ ಆ ಸೇತುವೆಯ ಮೇಲೆಯೂ ಕೂಡ ನೀರು ಹರಿಯುತ್ತಿತ್ತು. ಈಗ ಅವರ ಜೊತೆಗಿದ್ದ ಜನರೆಲ್ಲರೂ ಗಾಬರಿಯಾದರು ಮತ್ತು ಎಲ್ಲರೂ ಚಿಂತೆಗೊಳಗಾದರು. ಮಕ್ಕಳು ಮರಿ ಕಟ್ಟಿಕೊಂಡು ಇಷ್ಟೊಂದು ಸಾವಿರಾರು ಕುರಿಗಳನ್ನು ನದಿಯ ದಾಟಿಗೆ ಸೇರಿಸುವುದು ಹೇಗೆ ಎಂದು ಅವರು ಚಿಂತಿಸುತ್ತಿದ್ದಾಗ ಬಾಳು ಮಾಮ ನದಿಯ ಸಮೀಪ ಬಂದರು ಮತ್ತು ಕೃಷ್ಣೆಗೆ ಹೀಗೆಂದರು, ಹೇ ಗಂಗಾ ಮಾತಾ, ನಾವು ಮಕ್ಕಳು ಮರಿ ಕಟ್ಟಿಕೊಂಡು ಬಂದಿದ್ದೇವೆ. ನನಗೆ ಇದೊಂದು ಪ್ರಸಂಗ ಒದಗಿ ಬಂದಿದೆ. ದಯಮಾಡಿ ನನಗೆ ದಾರಿ ಮಾಡಿಕೊಡು ಎಂದು ಅಂದರು ಮತ್ತು ತಮ್ಮ ಚೀಲದಲ್ಲಿದ್ದ ಭಂಡಾರ ತೆಗೆದು ನೀರಿನಲ್ಲಿ ಚೆಲ್ಲಿದರು. ಆಗ ತಕ್ಷಣವೇ ಕೃಷ್ಣಾ ನದಿಯ ಮೇಲೆ ಸೇತುವೆ ಮೇಲೆ ಹರಿಯುತ್ತಿದ್ದಂತಹ ನೀರು ಕಡಿಮೆಯಾಯಿತು. ಮೊದಲು ನೀರಿನ ಪ್ರವಾಹದಿಂದ ಕಾಣದೇ ಇದ್ದಂತಹ ಪುಟ್ಟ ಸೇತುವೆ ಈಗ ಸಂಪೂರ್ಣವಾಗಿ ದಾರಿ ಕಾಣುತ್ತಿತ್ತು.
ಕುರಿಗಳನ್ನು ತೆಗೆದುಕೊಂಡು ಎಲ್ಲರೂ ನದಿಯನ್ನು ದಾಟಿದರು. ನದಿಯ ಆ ದಡಕ್ಕೆ ಹೋದ ನಂತರ balu mama ತಿರುಗಿ ನಿಂತರು ಮತ್ತು ಗಂಗಾ ಮಾತೆಗೆ ಹೀಗೆಂದರು, ಹೇ ಗಂಗಾ ಮಾತಾ, ನಿನ್ನ ಉಪಕಾರ ನನ್ನ ಮೇಲೆ ತುಂಬಾ ಆಯಿತು. ನನ್ನಿಂದ ಈ ಕಾಣಿಕೆಯನ್ನು ತೆಗೆದುಕೋ ಎಂದು ಅವರು ಹತ್ತು ರೂಪಾಯಿ ನೋಟನ್ನು ತಮ್ಮ ಜೇಬಿನಿಂದ ತೆಗೆದು ನದಿಗೆ ಹಾಕಲು ಹೋದರು. ಆಗ ಗಂಗಾ ಮಾತೆ ಒಂದು ಸುಂದರ ಸ್ತ್ರೀಯ ರೂಪವನ್ನು ತಾಳಿ ತನ್ನ ಒಂದು ಕೈಯನ್ನು ಮುಂದೆ ಮಾಡಿ ತನ್ನ ಕೈಯಾರ ಆ ಹಣವನ್ನು ಸ್ವೀಕರಿಸಿದಳು. pavada purusha Santa ಸದ್ಗುರು balu mama ಮಾಡಿದಂತಹ ಪವಾಡಗಳು ಸಾವಿರಾರು. ಬಂಧುಗಳೇ, ಇದೇ ರೀತಿ ನೀವು ಕೂಡ Santa ಸದ್ಗುರು balu mama ಅವರ ಭಕ್ತರು ಆಗಿದ್ದರೆ ಜೈ balu mama ಎಂದು ಕಮೆಂಟ್ ಮಾಡಿರಿ. ಆ balu mama ಆದಷ್ಟು ಬೇಗ ನಿಮ್ಮ ಕಷ್ಟಗಳನ್ನು ದೂರ ಮಾಡಿ ಮತ್ತು ನಿಮ್ಮ ಜೀವನದಲ್ಲಿ ನಿಮ್ಮ ಆಶೆಗಳನ್ನೆಲ್ಲ ಪೂರೈಸಲಿ ಎಂದು ಕೋರಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.